ಯುಗಳಗೀತೆ ಭಾಗ ಅರವತ್ತು. ವಿನೀತ್ನನ್ನು ಮಾತಿನಲ್ಲಿ ಜಾಡಿಸಲು ನೋಡಿ ಮಡದಿಯೆದುರು ಸಿಕ್ಕಿಬಿದ್ದು ಕಕ್ಕಾಬಿಕ್ಕಿಯಾಗಿದ್ದ ಪ್ರಖ್ಯಾತ್, ಕೈಕಟ್ಟಿ ಅವನನ್ನೇ ಕೆಕ್ಕರಿಸಿ ನಿಂತವಳನ್ನು ಕಂಡು ಉಗುಳು ನುಂಗಿದನು. ಆಶಿ, ಅದು ನಾವು ಹಾಗೆ ಸುಮ್ಮನೆ ಏನೋ ಮಾತನಾಡುತ್ತಿದ್ದೆವು ಅಷ್ಟೇ. ನೀನು ಯಾವಾಗ ಬಂದೆ? ಪೆಚ್ಚು ನಗು ನಗುತ್ತಾ ಕೇಳಿದನು. ಅದೇ ಅವಳನ್ನು ಕಟ್ಟಿಕೊಂಡು ಸಾಕಾಗಿದೆ ಅಂತ ಏನೋ ಹೇಳುತ್ತಿದ್ದೆಯಲ್ಲ, ಆಗಲೇ ಬಂದೆ ಎಂದವಳ ದನಿ ಘಾಟು ಘಾಟು. ಅವನ ನಾಲಿಗೆ ಹಲ್ಲಿನಡಿ ಸಿಲುಕಿತು. ಹೋ ಅದು ನಾನು ಎಂದು ತಡವರಿಸುತ್ತಿದ್ದು ಬಿಟ್ಟ. ಅವನನ್ನೂ ಒಂದಷ್ಟು ಛೇಡಿಸಬೇಕೆನಿಸಿತು ಆಶಿಗೆ. ಹಾಗಾದರೆ ನಿನಗೆ ನನ್ನ ಜೊತೆ ಸಂಸಾರ ಮಾಡಿ ಸಾಕಾಗಿ ಹೋಗಿದೆ ಅಲ್ವಾ ಪ್ರಖ್ಯಾತ್? ನನ್ನಿಂದ ಮುಕ್ತಿ ಬೇಕಿದೆ ನಿನಗೆ. ಸರಿ, ತಥಾಸ್ತು ಎಂದವಳು ವಿನೀತ್ ಕಡೆಗೆ ತಿರುಗಿ, ವಿನೀತ್, ನಿಮಗೆ ಅಭ್ಯಂತರವಿಲ್ಲದಿದ್ದರೆ ಇನ್ನೂ ನನಗೊಂದು ಅವಕಾಶ ಸಿಗಬಹುದಾ? ಈಗಲೂ ನನ್ನನ್ನು ಮದುವೆಯಾಗಲು ಸಿದ್ಧರಿದ್ದೀರಾ ಎಂದು ಗಂಭೀರ ಸ್ವರದಲ್ಲಿ ಕೇಳಿದವಳನ್ನು ಕಂಡು ಪ್ರಖ್ಯಾತ್ನ ಜೀವ ಬಾಯಿಗೆ ಬರುವುದೊಂದೇ ಬಾಕಿ. ಅದು ತಮಾಷೆ ಮಾಡುತ್ತಿರುವಳೆಂದು ಅರಿವಿದ್ದೂ ದಿಗಿಲಾಗುತ್ತದೆ ಹುಡುಗನಿಗೆ. ಯಾಕಿಲ್ಲ ಆಶಿ, ನಾನು ಈಗಲೂ ತಯಾರಿದ್ದೀನಿ. ನಿನ್ನಂಥ ಹುಡುಗಿಯನ್ನು ಯಾರು ಬೇಡವೆನ್ನುತ್ತಾರೆ? ಒಂದೇ ಒಂದು ಮಾತು ಹೇಳು ಸಾಕು, ನನ್ನ ವಧುವಿನ ಜಾಗದಲ್ಲಿ ನೀನಿರುತ್ತೀಯ. ವಿನೀತ್ನ ತುಟಿಯಂಚಲ್ಲಿ ಛೇಡಿಕೆಯ ನಗು. ಗಂಡನತ್ತ ತಿರುಗಿ ಹುಬ್ಬು ಕುಣಿಸಿದಳು ಆಶಿ. ಅವನ ಮುಖವಂತೂ ಇಂಗು ತಿಂದ ಮಂಗನಂತಾಗಿತ್ತು. ಎಕ್ಸ್ಕ್ಯೂಸ್ ಮೀ, ಅದಕ್ಕೂ ಮೊದಲು ನೀವು ನನ್ನನ್ನು ಕೇಳಬೇಕು. ಅವಳು ನನ್ನ ವೈಫ್ ಎಂದವನ ಮೊಗದಲ್ಲಿ ಸಣ್ಣ ಕೋಪ. ಆಶಿಗೆ ಒಳಗೊಳಗೇ ನಗು. ಅರೇ, ನೀವು ಈಗಷ್ಟೇ ಪರ್ಮಿಷನ್ ಕೊಟ್ಟಾಯಿತಲ್ಲ, ನೀವು ಆಶಿಯನ್ನು ಹಾರಿಸಿಕೊಂಡು ಹೋದರೂ ಏನೂ ಸಮಸ್ಯೆ ಇಲ್ಲ ಅಂತ. ಆಶಿಯಿಂದಲೂ ಪರ್ಮಿಷನ್ ಸಿಕ್ಕಿದೆ. ನೀವೀಗ ಸೈಡಿಗೆ ಹೋದರೆ ಒಳ್ಳೆಯದು ಎಂದವ ಆಶಿಯತ್ತ ಕೈ ಚಾಚಿದ. ಅವಳು ಕೈ ಮುಂದೆ ಮಾಡುವಷ್ಟರಲ್ಲಿ ತಕ್ಷಣ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು ಪ್ರಖ್ಯಾತ್. ನಾನೇನೋ ಬಾಯಿ ಮಾತಿಗೆ ಹೇಳಿದ್ದು. ಆಶಿ is main. ನಾನಿರುವಾಗ ಅವಳನ್ನು ಯಾರೂ ಅಷ್ಟು ಸುಲಭವಾಗಿ ಹಾರಿಸಿಕೊಂಡು ಹೋಗಲಾಗುವುದಿಲ್ಲ ಎಂದು ಅವಳ ಭುಜ ಬಳಸಿ ನಿಂತಾಗ ಮೊಣಕೈನಿಂದ ಅವನ ಹೊಟ್ಟೆಗೆ ತಿವಿದಳು ಹುಡುಗಿ. ಮುಖ ಕಿವಿಚಿದವನದ್ದು ನಾಟಕದ ನೋವು. ಅಷ್ಟಿದ್ದವನು ಹಾಗ್ಯಾಕೆ ಬೊಗಳೆ ಬಿಡಬೇಕು? ನನ್ನ ಜೊತೆ ಲೈಫ್ ಸಾಕಾಗಿದೆಯಾ? ಬ್ಯೂಟಿಫುಲ್ ಹುಡುಗಿಯರನ್ನು ಕ್ಯಾಚ್ ಹಾಕೊಳ್ತೀಯಾ? ಹೋಗು ಕ್ಯಾಚ್ ಹಾಕೋ. ಅವಳ ಮುಖದಲ್ಲೂ ಪುಟ್ಟ ಮುನಿಸು. ನೀನು ಅದಕ್ಕೆ ಕಾಯ್ತಿದ್ದೆ ಅನ್ಸುತ್ತೆ ಅಲ್ವಾ? ಅವನ ಜೊತೆ ಮಂಟಪ ಏರಲು ರೆಡಿಯಾಗಿ ಬಿಟ್ಟೆ ಎಂದು ಮುಖ ಊದಿಸಿದ. ಅವರಿಬ್ಬರ ಕೋಳಿ ಜಗಳವನ್ನು ಕಂಡು ನಕ್ಕು ಬಿಟ್ಟನು ವಿನೀತ್. ಹೋ ಗಾಡ್, ಸಾಕು ನಿಲ್ಲಿಸಿ, ಇದೇನು ಜಗಳ ನಿಮ್ಮದು? ನಾನೆಲ್ಲೋ ಇಬ್ಬರು ಸುಖವಾಗಿ ಸಂಸಾರ ಮಾಡುತ್ತಿದ್ದೀರಾ ಎಂದುಕೊಂಡರೆ ಇಲ್ಲೇ ಹಾವು ಮುಂಗುಸಿ ಥರ, ಇನ್ನು ಮನೆಯಲ್ಲಿ ಹೇಗೋ ಎಂದ. ಹಾಗೇನೂ ಇಲ್ಲ ವಿನೀತ್, ಅವನು ತಮಾಷೆ ಮಾಡುತ್ತಿದ್ದಾನೆ ಅಷ್ಟೇ. ನಾವು ಚೆನ್ನಾಗಿಯೇ ಇದ್ದೇವೆ. ಅಂದಹಾಗೆ ನಾನು ನಿಮಗೆ thanks ಹೇಳಲು ಬಂದೆ. ನೀವು ನನಗೋಸ್ಕರ ಮಾಡಿದ ತ್ಯಾಗ ಚಿಕ್ಕದಲ್ಲ. ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ದರೂ ಅಂತಹ ನಿರ್ಧಾರ ಮಾಡುತ್ತಿರಲಿಲ್ಲ. ನಾನು ಈಗ ಪ್ರಖ್ಯಾತ್ ಜೊತೆ ಖುಷಿಯಾಗಿದ್ದೇನೆ ಅಂದರೆ ಅದಕ್ಕೆ ನೀವೇ ಕಾರಣ. Thank you so much Vineet. ನೀವು ಮದುವೆಯಾಗುವ ನಿರ್ಧಾರ ಮಾಡಿದ್ದು ನಿಜಕ್ಕೂ ಖುಷಿಯಾಯಿತು. ನಿಮ್ಮ ಜೀವನ ಸುಖಮಯವಾಗಲಿ ಎಂದು ತುಂಬ ಮನಸ್ಸಿನಿಂದ ಕೃತಜ್ಞತೆ ಸಲ್ಲಿಸಿದ್ದಳು.
ಅದರಲ್ಲಿ ನನ್ನ ದೊಡ್ಡಸ್ತಿಕೆ ಏನೂ ಇಲ್ಲ ಆಶಿ. ನಿನ್ನ ಮನಸ್ಸು ನನಗರ್ಥವಾಗಿತ್ತು. ನೀನು ಮಗುವಿಗಾಗಿ ಎಷ್ಟು ಹಂಬಲಿಸಿದ್ದೀಯಾ ಎಂದು ಕಣ್ಣಾರೆ ಕಂಡಿದ್ದೇನೆ. ಅದಾದ ಮೇಲೂ ನಾನು ಸ್ವಾರ್ಥಿಯಾಗಿ ನಿನ್ನನ್ನು ಬಯಸಿದ್ದರೆ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾಗುತ್ತಿರಲಿಲ್ಲ. ಈಗ ನನಗೂ ಒಂದು ಸುಂದರ ಬದುಕು ಸಿಕ್ಕಿದೆ. I am happy about that ಎಂದವನ ಸ್ವಚ್ಛಂದ ಮನವನ್ನು ಕಂಡು ಅವನ ಬಗ್ಗೆ ಹೆಮ್ಮೆ ಮೂಡಿತ್ತು ಆಶಿಯಲ್ಲಿ. ಹೌದು ವಿನೀತ್, ನಮ್ಮ ಮದುವೆ ಆಶಿಯ ಬದುಕಲ್ಲೆಷ್ಟು ಮುಖ್ಯವಾಗಿತ್ತೋ ಗೊತ್ತಿಲ್ಲ. ಆದರೆ ನನಗೆ ಮರುಜನ್ಮವೇ ಹೌದು. ನಿಜಕ್ಕೂ ಆಶಿ ನನಗೆ ಸಿಗದೆ ಹೋಗಿದ್ದರೆ ನಾನೇನಾಗುತ್ತಿದ್ದೆನೋ ಗೊತ್ತಿಲ್ಲ ವಿನೀತ್. ನಿನ್ನಿಂದಾಗಿ ನನ್ನ ಹೆಂಡತಿ ಮಗು ಇಬ್ಬರೂ ನನಗೆ ಸಿಕ್ಕರು. Thank you so much Vineet ಎಂದು ಭಾವುಕನಾಗಿ ಅವನನ್ನಪ್ಪಿದ್ದ ಪ್ರಖ್ಯಾತ್. ಆಶ್ವೀಜ ಕೈತಪ್ಪಿ ಹೋಗಿದ್ದಕ್ಕೆ ಸಣ್ಣ ಬೇಸರವಿತ್ತಾದರೂ ತನ್ನ ತ್ಯಾಗದ ಬಗ್ಗೆ ಪಶ್ಚಾತ್ತಾಪವಿರಲಿಲ್ಲ ವಿನೀತ್ಗೆ. ಆಶಿಯನ್ನು ಮನಸಾರೆ ಪ್ರೀತಿಸಿದ್ದ. ಈಗವಳು ಗಂಡ ಮಗುವಿನೊಡನೆ ತುಂಬು ಜೀವನ ನಡೆಸುತ್ತಿದ್ದಾಳೆ. ಅವನ ಪರಿಶುದ್ಧ ಮನ ಅಷ್ಟಕ್ಕೇ ತೃಪ್ತಿಗೊಂಡಿತ್ತು. Thanks ಹೇಳುವ ಅವಶ್ಯಕತೆಯಿಲ್ಲ ಪ್ರಖ್ಯಾತ್. ಆಶಿ ತುಂಬಾ ನೊಂದಿದ್ದಾಳೆ. ಅವಳನ್ನು ಸಂತೋಷವಾಗಿ ನೋಡಿಕೊ, ಅದನ್ನಷ್ಟೇ ನಾನು ಕೇಳುವುದು ಎಂದನು. ಶ್ಯೂರ್, ಈಗವಳು ನನ್ನ ಜೀವ. ಅವಳ ಖುಷಿಯೇ ನನ್ನ ಖುಷಿ ವಿನೀತ್. ಅವಳನ್ನು ಜೀವನ ಪೂರಾ ಖುಷಿಯಾಗಿಡುವುದೇ ನನ್ನ ತಪ್ಪಿಗೆ ನಾನು ಮಾಡಿಕೊಳ್ಳುವ ಪ್ರಾಯಶ್ಚಿತ್ತ. ಸರಿ, ನೀವಿನ್ನೂ ರೆಡಿಯಾಗಿಲ್ಲ. ನಾವು ಮಾತನಾಡುತ್ತಾ ನಿಂತರೆ ತಡವಾಗುತ್ತೆ. ನೀವು ರೆಡಿಯಾಗಿ ಎಂದು ಮಡದಿಯ ಕೈ ಹಿಡಿದು ಹೊರನಡೆದ. ಮದುವೆ ಮುಗಿಯುವವರೆಗೂ ಸಂಭ್ರಮದಿಂದ ಓಡಾಡಿಕೊಂಡು ನವವಧೂವರರಿಗೆ ತುಂಬು ಮನಸ್ಸಿನಿಂದ ಹಾರೈಸಿ ಮನೆಯತ್ತ ಹೊರಟಿದ್ದರು. ಅಂದು ಆಶಿಯ ಮನಸ್ಸು ಖುಷಿಯಿಂದ ತುಂಬಿ ಹೋಗಿತ್ತು. ಪ್ರಖ್ಯಾತ್ಗೂ ಕೂಡ ಅವನಿಗೆ ಕೃತಜ್ಞತೆ ಸಲ್ಲಿಸಿದ ತೃಪ್ತಿ ಇತ್ತು. ಅವನ ಪಾಲಿಗೆ ಆಶಿಯನ್ನು ದಕ್ಕಿಸಿಕೊಟ್ಟವನೇ ಅವನು. ಪುಟ್ಟ ತಶ್ವಿನ್ನನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದರಿಂದ ಅವನನ್ನು ಕ್ಷಿತ್ ಹಾಗೂ ಮಥುರಾಳೇ ನೋಡಿಕೊಳ್ಳುತ್ತಿದ್ದರು. ಕಲ್ಯಾಣಿ ಹಾಗೂ ಕೈಲಾಶ್ ಸಹ ಪರಿಚಯದವರ ಗೃಹಪ್ರವೇಶಕ್ಕೆಂದು ಹೊರಹೋಗಿದ್ದರು. ಒಂದು ಕಡೆ ನಿಲ್ಲಲೊಲ್ಲ ತುಂಟ. ಅವನನ್ನು ಹಿಡಿಯುವುದೇ ಕೆಲಸವಾಗಿತ್ತು ಮಥುರಾಳಿಗೆ. ಒಮ್ಮೆ ಮಂಚದ ಮೇಲಿದ್ದವ ಮತ್ತೊಮ್ಮೆ ತಿರುಗಿ ನೋಡುವಷ್ಟರಲ್ಲಿ ಸೋಫಾದ ಕೆಳಗೆ ತೂರಿಕೊಳ್ಳುತ್ತಿದ್ದ. ಪಾಪು, ಪ್ಲೀಸ್ ಕಣೋ, ಒಂದು ಕಡೆ ಕುಳಿತು ಆಟವಾಡೋ, ನಿನ್ನ ದೊಡ್ಡಮ್ಮನಿಗೆ ಜಾಸ್ತಿ ಓಡಾಡಲು ಆಗುವುದಿಲ್ಲ ಎನ್ನುತ್ತಾ ಅವನನ್ನೆತ್ತಿಕೊಂಡು ಬಂದು ಹಾಸಿಗೆಯ ಮೇಲೆ ಕೂರಿಸಿದ್ದಳು. ಅವನನ್ನು ನಾನು ನೋಡಿಕೊಳ್ಳುತ್ತೇನೆ, ನೀವು ರೆಸ್ಟ್ ಮಾಡಿ ಮಥುರಾ. ಡಾಕ್ಟರ್ ಹೇಳಿದ್ದಾರಲ್ವಾ ನೀವು ಚೆನ್ನಾಗಿ ರೆಸ್ಟ್ ಮಾಡಬೇಕು ಅಂತ ಎಂದವನಿಗೆ ಮಡದಿಯ ಆರೋಗ್ಯದ ಚಿಂತೆ. ಅವಳ ಪಕ್ಕ ಕೂತು ಮೆತ್ತಗೆ ಅವಳ ನೊಡಲನ್ನೊಮ್ಮೆ ಸವರಿದನು ಪರೀಕ್ಷಿತ್. ತನ್ನ ದೊಡ್ಡಪ್ಪನನ್ನೇ ನಿರೂಕಿಸುತ್ತಿದ್ದ ಪುಟ್ಟ ಕಂದ ತಾನೂ ಅವಳ ಒಡಲು ಸವರುತ್ತಾ ಅವನ ಅನುಕರಣೆ ಮಾಡಿತ್ತು. ಮಗುವಿನ ಮುದ್ದು ಚರ್ಯೆಗೆ ನಕ್ಕು ಬಿಟ್ಟಳು ಮಥುರಾ. ದೊದ್ದಮ್ಮ, ಎಲ್ಲಿ ಹೋಗಿದ್ದೆ ನೀನು? ದೊಡ್ಡಪ್ಪ ಅಳ್ತಿದ್ರು ಎಂದು ತೊದಲು ನುಡಿಯುತ್ತಾ ಎದ್ದು ನಿಂತು ಅವಳ ಕೊರಳನ್ನಪ್ಪಿತು. ಎಷ್ಟೋ ಬಾರಿ ದೊಡ್ಡಪ್ಪನ ಕೋಣೆಯಲ್ಲಿ ಮಲಗುವಾಗ ಅವನು ಕಣ್ಣೀರಿಡುತ್ತಿದ್ದುದನ್ನು ಕಂಡುಬಿಟ್ಟಿತ್ತು ಮಗು. ಆ ಪುಟ್ಟ ತಲೆ ತನಗೆ ತೋಚಿದ್ದನ್ನು ಊಹಿಸಿಕೊಂಡಿತ್ತು. ಅವಳ ಕೆನ್ನೆಗೆ ಮುತ್ತಿಟ್ಟವಳು, ಇಲ್ಲ ಕಂದ, ನಾನು ನನ್ನ ಅಮ್ಮನ ಮನೆಗೆ ಹೋಗಿದ್ದೆ. ಇನ್ನು ಮುಂದೆ ನಿನ್ನ ದೊಡ್ಡಪ್ಪನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಎಂದಳು. ಅವನು ನಸುನಕ್ಕನು. ಪಾಪು, ನಿನಗೆ ಆಟ ಆಡುವುದಕ್ಕೆ ತಂಗಿ ಬೇಕೋ ತಮ್ಮ ಬೇಕೋ ಕೇಳಿದ ಪರೀಕ್ಷಿತ್. ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸಿತು ಮುದ್ದು ಕಂದ.
ನಂಗೆ ತಂಗಿ ಬೇಕು ದೊದ್ದಪ್ಪ ಎಂದವನೀಗ ದೊಡ್ಡಪ್ಪನ ತೊಡೆಯೇರಿದ. ಅವಳ ಕಿರುನೋಟ ಗಂಡನತ್ತ ಹರಿಯಿತು. ತನಗೆ ಯಾವ ಮಗು ಬೇಕೆಂದು ಎಂದೂ ಬಾಯ್ತೆರೆದು ಹೇಳಿದವನಲ್ಲ. ಕ್ಷಿತ್, ನಿಮಗೆ ಯಾವ ಮಗು ಇಷ್ಟ? ಕೇಳಿದಳು ಕಣ್ಣರಳಿಸಿ. ಉತ್ತರಿಸದೆ ಸುಮ್ಮನೆ ನಕ್ಕವ, ಹೇಳಿ ಕ್ಷಿತ್ ಮತ್ತೊಮ್ಮೆ ಒತ್ತಾಯಿಸಿದಳು. ನಾನು ಹೇಳುವುದಿಲ್ಲ ಮಥುರಾ. ಯಾವ ಮಗುವಾದರೂ ಖುಷಿಯೇ. ಇಂಥದೇ ಮಗು ಬೇಕೆಂದು ಆಸೆಪಟ್ಟು ಆಗದಿದ್ದಾಗ ಬೇಸರ ಪಟ್ಟುಕೊಳ್ಳುವ ಸಂದರ್ಭ ಬರುವುದು ಬೇಡ ಅಲ್ವಾ? ಪುಟ್ಟ ಲಕ್ಷ್ಮಿ ಬಂದರೂ, ಪುಟ್ಟ ಪ್ರಿನ್ಸ್ ಬಂದರೂ ಖುಷಿಯಿಂದ ಬರಮಾಡಿಕೊಳ್ಳೋಣ ಎಂದ. ಸಂತೋಷದಿಂದ ಅವನೆದೆಗೆ ಒರಗಿದಳು ಮಥುರಾ. ನೀವು ನಿರೂಪಿಸದೆ ಹೋಗಿದ್ದರೆ ನಾನು ಆ ತಪ್ಪು ತಿಳುವಳಿಕೆಯಿಂದ ನಿಮ್ಮಿಂದ ದೂರವಿದ್ದು ಜೀವನ ದೂಡಿಬಿಡುತ್ತಿದ್ದೆ ಅನ್ಸುತ್ತೆ ಅಲ್ವಾ ಕ್ಷಿತ್? ಅದನ್ನು ನೆನಪು ಮಾಡಿಕೊಂಡರೆ ಭಯವಾಗುತ್ತೆ. ಅಷ್ಟು ದಡ್ಡಿ ಹೇಗಾದೆ ನಾನು? ನನ್ನನ್ನು ಯಾರು ಬೇಕಾದರೂ ಅಷ್ಟು ಸುಲಭವಾಗಿ ಮೂರ್ಖಳನ್ನಾಗಿ ಮಾಡಬಹುದಾ? ಅವಳ ಮಾತುಗಳನ್ನೆಲ್ಲ ಹೇಗೆ ನಂಬಿಬಿಟ್ಟೆ ನಾನು? ಬೇಸರದಿಂದ ಕೇಳಿದವಳ ದನಿ ಭಾರವಾಗಿತ್ತು. ನೀವು ತುಂಬ ಮುಗ್ಧೆ ಮಥುರಾ. ನಿಮ್ಮ ಮುಗ್ಧತೆಯನ್ನು ತುಂಬ ಕೆಟ್ಟದಾಗಿ ಬಳಸಿಕೊಂಡಿದ್ದಾಳೆ ಆ ಮಹಿಮಾ. ಖಂಡಿತ ನಿಮಗೆ ಹೆಚ್ಚು ದಿನ ನನ್ನನ್ನು ಬಿಟ್ಟಿರಲು ಆಗುತ್ತಿರಲಿಲ್ಲ. ಈಗ ಆಗಿದ್ದೆಲ್ಲ ಆಗಿ ಹೋಯಿತು. ಮತ್ತೆ ಅದನ್ನೇ ನೆನೆದು ಕೊರಗುವುದು ಬೇಡ ಎಂದ. ಇಲ್ಲ ಕ್ಷಿತ್, ಅದೇಕೋ ಅದನ್ನೆಲ್ಲ ನನಗೆ ಸುಲಭವಾಗಿ ಮರೆಯಲಾಗುತ್ತಿಲ್ಲ. ನಿಮ್ಮ ಪ್ರೀತಿಯ ಬಗ್ಗೆ ಅನುಮಾನಪಟ್ಟೆ ಎಂದು ನೆನೆದಾಗಲೆಲ್ಲ ಮನಸ್ಸಿಗೆ ತುಂಬ ಹಿಂಸೆಯಾಗುತ್ತದೆ. ನನ್ನ ಮೇಲೆ ನನಗೇ ಬೇಸರವಾಗುತ್ತದೆ. ಅವಳ ಕಣ್ಣಾಲಿಗಳು ತುಂಬಿದವು. ತಾನು ಅವನ ಪ್ರೇಮವನ್ನು ಅವಮಾನಿಸಿದೆ ಎಂಬುದನ್ನು ಇನ್ನೂ ಅರಗಿಸಿಕೊಳ್ಳಲಾಗುತ್ತಿಲ್ಲ ಹುಡುಗಿಗೆ. ನಾವೆಲ್ಲ ಪರಿಸ್ಥಿತಿಯ ಕೈಗೊಂಬೆಗಳು ಅಷ್ಟೇ ಮಥುರಾ. ಪ್ರಖ್ಯಾತ್ ಕೂಡ ಆಶಿಯನ್ನು ಎಷ್ಟು ಪ್ರೀತಿಸುತ್ತಿದ್ದ ಅಲ್ವಾ? ಆದರೆ ಪರಿಸ್ಥಿತಿ ಅವಳ ಮೇಲೆ ಅನುಮಾನ ಪಡುವಂತೆ ಮಾಡಿತು. ಅದರಿಂದಾಗಿ ಇಬ್ಬರೂ ಎಷ್ಟು ಹಿಂಸೆ ಅನುಭವಿಸಿಬಿಟ್ಟರು. ಆಶಿ ತನ್ನವನ ಆಸರೆಯಿಲ್ಲದೆ ಮಗುವನ್ನು ಹಡೆದಳು. ಪ್ರಖ್ಯಾತ್ ಮಗು ಹುಟ್ಟುವಾಗ ಮಡದಿಯ ಜೊತೆಗಿದ್ದು ಮಗುವಿನ ಬೆಳವಣಿಗೆಯನ್ನು ಸಂಭ್ರಮಿಸುವ ಕ್ಷಣಗಳಿಂದ ವಂಚಿತನಾದ. ಆದರೆ ಈಗ ಇಬ್ಬರೂ ಖುಷಿಯಾಗಿದ್ದಾರೆ. ಆದರೆ ನಮ್ಮ ಕಲಹ ಅಂತಹ ಹಂತಕ್ಕೆ ತಲುಪಲಿಲ್ಲ ಎಂಬುದೇ ಸಮಾಧಾನದ ಸಂಗತಿ ಅಲ್ವಾ ಮಥುರಾ? ಅವರಿಗೆ ಹೋಲಿಸಿದರೆ ನಮ್ಮ ಬದುಕು ಎಷ್ಟೋ ಮೇಲು. ನಿಮಗೆ ನನ್ನ ಪ್ರೀತಿ ಸಿಗುತ್ತಿದೆ. ನನಗೆ ನಿಮ್ಮನ್ನು ಆರೈಕೆ ಮಾಡುವ ಅವಕಾಶ ಸಿಗುತ್ತಿದೆ ಎಂದು ಅವಳ ತಲೆ ನೇವರಿಸಿದ್ದ. ಈಗ ಅವಳ ಮನಸ್ಸು ಕೊಂಚ ನಿರಾಳವಾಯಿತು. ತಶ್! ತನ್ನಪ್ಪನ ದನಿ ಕೇಳುತ್ತಿದ್ದಂತೆ ದೊಡ್ಡಪ್ಪನ ಮಡಿಲಿನಿಂದ ಜಿಗಿದು ಹೊರಗೋಡಿ ಬಂದಿದ್ದನು ಪುಟ್ಟ ತಶ್ವಿನ್. ಪ್ರಖ್ಯಾತ್ನ ತೆಕ್ಕೆಗೇರಿ ಅವನ ಕೊರಳು ತಬ್ಬಿದ. ಮಗುವಿನ ಹಿಂದೆಯೇ ಬಂದಿದ್ದರು ಮಥುರಾ ಹಾಗೂ ಕ್ಷಿತ್. ಏನೋ, ಸುಮ್ಮನೆ ಆಟ ಆಡುತ್ತಿದ್ದೆ ತಾನೆ? ಅಥವಾ ದೊಡ್ಡಮ್ಮನಿಗೆ ಏನಾದರೂ ತೊಂದ್ರೆ ಕೊಟ್ಯಾ? ಕೇಳಿದ ಮಗನ ಕೆನ್ನೆಗಿಲ್ಲುತ್ತ. ಇಲ್ಲ ಪಪ್ಪಾ, ನಾನು ತುಂಬ ಜಾಣ ಎಂದವನ ಮುದ್ದು ಮಾತಿಗೆ ಕಿಸ್ಸಕ್ಕನೆ ನಕ್ಕನು ಪರೀಕ್ಷಿತ್. ಹೌದಪ್ಪಾ, ನಿನ್ನ ಮಗ ತುಂಬ ಜಾಣ. ಒಂದು ಕಡೆ ಕೂರಲು ಬಿಟ್ಟಿಲ್ಲ ನಮ್ಮನ್ನು. ಅಷ್ಟು ಒಳ್ಳೆಯ ಮಗು. ದೊಡ್ಡಮ್ಮನಿಗಂತೂ ಒಂಚೂರೂ ತೊಂದರೆ ಕೊಟ್ಟಿಲ್ಲ ಎಂದನು. ನಾನು ಹೇಳಿದ್ದೆ ಪ್ರಖ್ಯಾತ್ ನಿನಗೆ, ಇವನನ್ನು ಜೊತೆಗೆ ಕರೆದುಕೊಂಡು ಹೋಗೋಣ, ಮಥುರಾಗೆ ಸಂಭಾಳಿಸಲು ಕಷ್ಟವಾಗುತ್ತೆ ಅಂತ. ನನ್ನ ಮಾತೆಲ್ಲಿ ಕೇಳುತ್ತೀಯ ನೀನು ಎಂದು ಗಂಡನ ಮೇಲೆ ಮುನಿದಳು. ಸಾರಿ ಅತ್ತಿಗೆ, ಅಣ್ಣ ಕೂಡ ಜೊತೆಯಲ್ಲೇ ಇದ್ದನಲ್ಲ, ಅದಕ್ಕೆ ಬಿಟ್ಟು ಹೋಗಿದ್ದೆ. ನಿಮಗೆ ತೊಂದರೆ ಆಯ್ತು ಅನ್ಸುತ್ತೆ ಎಂದನು. ಅತ್ತಿಗೆಯ ಮೇಲೆ ವಿಶೇಷ ಕಾಳಜಿ ಹುಡುಗನಿಗೆ.
ಅಯ್ಯೋ ಪ್ರಖ್ಯಾತ್, ಹಾಗೇನೂ ಇಲ್ಲ. ಅಷ್ಟೇನೂ ತೊಂದರೆ ಕೊಟ್ಟಿಲ್ಲ ಅವನು. ಅವನಿಗೆ ನನ್ನ ಜೊತೆ ಸಮಯ ಕಳೆಯುವುದು ಇಷ್ಟ, ನನಗೂ ಕೂಡ. ಸೋ ಅವನು ತೊಂದರೆ ಕೊಟ್ಟಿದ್ದರೂ ನನಗೆ ತೊಂದರೆ ಅಂತ ಅನ್ನಿಸುವುದಿಲ್ಲ ಎಂದಳು. ಹೌದೌದು, ಮಕ್ಕಳಿದ್ದರೆ ನೀನು ಪ್ರಪಂಚವನ್ನೇ ಮರೆತು ಬಿಡುತ್ತೀಯ. ಕಳೆದ ಬಾರಿ ಡಾಕ್ಟರ್ ಬಂದಿದ್ದಾಗ ಬಿಪಿ ಸ್ವಲ್ಪ ಏರಿದೆ ಅಂದಿದ್ರು ಅಲ್ವಾ, ಈಗ ಹೇಗಿದ್ದೀಯಾ? ನಾನೊಮ್ಮೆ ಚೆಕ್ ಮಾಡಿ ಬಿಡುತ್ತೇನೆ ಎಂದಳು ಆಶಿ. ತಾನೂ ವೈದ್ಯೆಯಾಗಿದ್ದರಿಂದ ದಿನಕ್ಕೊಮ್ಮೆಯಾದರೂ ಅವಳನ್ನು ಪರೀಕ್ಷಿಸಿ ಅವಳ ಕಾಳಜಿ ವಹಿಸುತ್ತಾಳೆ ಆಶಿ. ನಿನ್ನೆಯಿಂದ ಮೂರು ಸಲ ಚೆಕ್ ಮಾಡಿದ್ದೀಯ ಆಶಿ. I am fine. ಮದುವೆಯಿಂದ ಬಂದು ಸುಸ್ತಾಗಿದ್ದೀರಾ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. Are you sure? ಕೇಳಿದಳು ಅನುಮಾನದಲ್ಲಿ. ಹೂಂ ಕಣೆ ತಾಯಿ, ಹೊರಡು ನೀನೀಗ ಎಂದಳು. ಅವಳು ತಲೆಯಾಡಿಸಿ ಮಗನನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ರೂಮಿಗೆ ನಡೆದಳು. ಮಡದಿಯನ್ನು ಹಿಂಬಾಲಿಸಿದ ಪ್ರಖ್ಯಾತ್. ಕ್ಷಿತ್, ನಮಗೆ ಮಗುವಾದ ನಂತರವೂ ತಶ್ವಿನ್ನನ್ನು ಇಷ್ಟೇ ಪ್ರೀತಿ ಮಾಡೋಣ ಪ್ಲೀಸ್ ಎಂದಳು ಗಂಡನತ್ತ ತಿರುಗಿ. ಅವಳ ಮಗುವಿನಂಥ ಮನಸ್ಸಿಗೆ ಸೋತವನು ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟನು. ಮುಂದುವರಿಯುವುದು.